ನಮಸ್ಕಾರ ಸ್ನೇಹಿತರೆ, ಶ್ರೀ ಗುರು ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಈ ದಿನದ ವಿಡಿಯೋದಲ್ಲಿ ಅತ್ಯದ್ಭುತವಾದಂಥ ದಿನದ ವಿಶೇಷತೆಯ ಕುರಿತಾಗಿ ನಿಮ್ಮೆಲ್ಲರಿಗೂ ತಿಳಿಸೋದಕ್ಕೆ ಬಂದಿದ್ದೀನಿ. ಏಕೆ ಅಂತಂದರೆ ಅತ್ಯದ್ಭುತವಾದ ದಿನ ಅಂತಂದರೆ ಮಾರ್ಚ್ 14ನೇ ತಾರೀಕಿನಂದು ಅಂದರೆ ಶುಕ್ರವಾರದಂದು ಬಹಳ ಅತ್ಯದ್ಭುತವಾದಂತಹ ದಿನವಾಗಿದ್ದು, ಏಕೆ ಅಂತಂದರೆ ಲಕ್ಷ್ಮಿಯು ಕ್ಷೀರ ಸಮುದ್ರದಿಂದ ಆವಿರ್ಭವಿಸಿದಂತಹ ದಿನವಾಗಿದ್ದು ಅಂತಂದರೆ ಲಕ್ಷ್ಮಿಯ ಜಯಂತಿಯಾಗಿದೆ. ಈ ದಿನ ಶುಕ್ರವಾರ ಬಂದಿರೋದಂತೂ ಬಹಳಷ್ಟು ಅತ್ಯದ್ಭುತವಾದಂತಹ ಸುದಿನ ಅಂತಲೇ ನಾವು ಹೇಳ್ಬೋದು. ಆದ್ದರಿಂದ ಲಕ್ಷ್ಮೀ ದೇವಿಯನ್ನು ಯಾವ ರೀತಿ ಪೂಜಿಸಬೇಕು, ಯಾವ ರೀತಿ ಪೂಜಿಸೋದ್ರಿಂದ ನಮ್ಮೆಲ್ಲ ಕಷ್ಟಗಳು ಬಗೆಹರಿದು ನಮಗೆಲ್ಲ ಒಳಿತಾಗುತ್ತದೆ ಅನ್ನೋದ್ರ ಬಗ್ಗೆ ನಾವು ತಿಳಿತಾ ಹೋಗೋಣ. ನಾವು ಈ ದಿನದಂದು ಮುಂಜಾನೆ ಬೇಗನೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ನಮ್ಮ ನಿತ್ಯ ಅನುಷ್ಠಾನಗಳನ್ನು ಮುಗಿಸಿ, ಪ್ರತಿನಿತ್ಯದಂತೆ ಪೂಜಾ ವಿಧಿವಿಧಾನಗಳನ್ನು ಮುಗಿಸಿ, ಈ ದಿನ ಸಂಜೆ ಅಂತಂದರೆ ಗೋಧೂಳಿ ಲಗ್ನದಲ್ಲಿ, ಗೋಧೂಳಿ ಲಗ್ನ ಅಂತಂದರೆ ಸೂರ್ಯ ಮುಳುಗುವುದಕ್ಕಿಂತ 1 ಗಂಟೆಯ ಮುಂಚಿನ ಕಾಲವನ್ನು ನಾವು ಗೋಧೂಳಿ ಲಗ್ನ ಅಂತ ಹೇಳ್ತೀವಿ. ಆ ಗೋಧೂಳಿ ಲಗ್ನದಲ್ಲಿ ನಾವು ಲಕ್ಷ್ಮೀ ಪೂಜೆಯನ್ನು ಆಚರಿಸಬೇಕು. ಬಹಳಷ್ಟು ಪ್ರಾಮುಖ್ಯತೆ ಉಳ್ಳಂತಹ ಗೋಧೂಳಿ ಲಗ್ನದಲ್ಲಿ ಲಕ್ಷ್ಮೀ ಪೂಜೆಯನ್ನು ನಾವು ಮಾಡಿದ್ದೇ ಆದಲ್ಲಿ ಕಷ್ಟಗಳೆಲ್ಲ ಕಳೆದು ಆರೋಗ್ಯ ವೃದ್ಧಿಯಾಗುತ್ತದೆ, ಮನೆಯಲ್ಲಿ ಸುಖ ಶಾಂತಿ ಧನಧಾನ್ಯಾಭಿವೃದ್ಧಿಯೂ ಆಗುತ್ತದೆ. ಆದ್ದರಿಂದ ಈ ದಿನ ಲಕ್ಷ್ಮೀ ದೇವಿಯನ್ನು ಶ್ರದ್ಧಾ ಭಕ್ತಿಯಿಂದ ಪೂಜಿಸಿ. ಹಾಗಾದರೆ ಈ ತಾಯಿಯ ಪೂಜೆಯನ್ನು ನಾವು ಯಾವ ರೀತಿ ಮಾಡಬೇಕು ಅಂತ ತಿಳ್ಕೊಳ್ಳೋದಾದರೆ, ನಾವು ಮೊದಲಿಗೆ ಲಕ್ಷ್ಮೀ ದೇವಿಗೆ ಅಭಿಷೇಕವನ್ನು ಮಾಡಬೇಕು. ಮನೆಗಳಲ್ಲಿ ಗಂಡ ಹೆಂಡತಿಯ ಮಧ್ಯೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿದ್ದರೂ, ಭಿನ್ನಾಭಿಪ್ರಾಯಗಳಿದ್ದರೂ ನಾವು ಲಕ್ಷ್ಮೀ ದೇವಿಗೆ ಜೇನುತುಪ್ಪದಿಂದ ಅಭಿಷೇಕ ಮಾಡಿದರೆ ಜೇನಿನಂತೆಯೇ ಸಿಹಿಯಾದಂತಹ ಸಂಸಾರವಾಗುತ್ತದೆ ಎನ್ನುವುದು. ಅಲ್ಲದೆ ಹಣಕಾಸಿನ ಸಮಸ್ಯೆ ಇದ್ದು ಅಥವಾ ಎಲ್ಲ ರೀತಿಯಾದಂತಹ ಸಮಸ್ಯೆಗಳು ಬಗೆಹರಿಯಬೇಕಾದರೆ ಪಂಚಾಮೃತದಿಂದ ಅಭಿಷೇಕ ಮಾಡಬೇಕು. ಹಾಗೂ ಮನೆಯಲ್ಲಿ ಸುಖ ಶಾಂತಿ ನೆಲೆಸಬೇಕಾದರೆ ಲಕ್ಷ್ಮೀ ದೇವಿಗೆ ಕ್ಷೀರಾಭಿಷೇಕವನ್ನು ಮಾಡಬೇಕು. ಕ್ಷೀರಾಭಿಷೇಕ ಅಂತಂದರೆ ಹಾಲಿನಿಂದ ಅಭಿಷೇಕವನ್ನು ಮಾಡಬೇಕು. ಇದಾದ ನಂತರ ತಾಯಿಯನ್ನು ಗಂಧ, ಕುಂಕುಮ, ಅಕ್ಷತೆ, ಹೂಗಳಿಂದ ಅಲಂಕರಿಸಿ ತಾಯಿಯನ್ನು ಪೀಠದ ಮೇಲೆ ಅಲಂಕರಿಸಬೇಕು. ನಂತರ ತಾಯಿಗೆ ಅತ್ಯಂತ ಪ್ರಿಯವಾದಂತಹ ಹೂಗಳಿಂದ ಅರ್ಚನೆಯನ್ನು ಮಾಡಬೇಕು. ಆ ಹೂಗಳು ಯಾವುದು ಅಂತಂದರೆ ಅತ್ಯಂತ ಪ್ರೀತಿದಾಯಕವಾದಂಥದ್ದು ಕನಕಾಂಬರ ಹೂವು, ಬಿಲ್ವಪತ್ರೆ, ಸಂಪಿಗೆ, ಕೆಂಪಿನ ಹೂವುಗಳು, ಕಮಲದ ಹೂವು ಹಾಗೂ ತುಳಸಿ ಪತ್ರೆಗಳು. ಇವುಗಳಲ್ಲಿ ನಿಮಗೆ ಯಾವ ಹೂವು ಸಿಕ್ಕಿದರೂ ಪರವಾಗಿಲ್ಲ, ಅಥವಾ ಎಲ್ಲ ಹೂವು ಸಿಕ್ಕಿದ್ರೂ ಪರವಾಗಿಲ್ಲ, ಸಂತೋಷವೇ. ಈ ಪ್ರತಿಯೊಂದು ಹೂವುಗಳಿಂದ ಅರ್ಚನೆ ಮಾಡುವಾಗ ತಾಯಿಗೆ ಸ್ತ್ರೀ ಸೂಕ್ತವನ್ನು ಹೇಳ್ಕೋಬೇಕು, ಅಥವಾ ಕನಕಧಾರ ಸ್ತೋತ್ರವನ್ನಾದರೂ ಪಠಿಸಬೇಕು, ಅಥವಾ ಲಕ್ಷ್ಮೀ ಅಷ್ಟೋತ್ತರ ಪಠಿಸುವ ಮೂಲಕವಾದರೂ ಅರ್ಚನೆಯನ್ನು ಮಾಡಬೇಕು, ಅಥವಾ ಲಕ್ಷ್ಮೀ ಸಹಸ್ರನಾಮವನ್ನಾದರೂ ಹೇಳ್ಕೊಳ್ತಾ ಅರ್ಚನೆಯನ್ನು ಮಾಡಬೇಕಾಗತ್ತೆ. ಇವೆಲ್ಲ ಸ್ತೋತ್ರಗಳನ್ನು ನಾವು ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ಹೇಳೋದಕ್ಕೆ ಸ್ಪಷ್ಟವಾಗಿ ನಮಗೆ ಬರೋದಿಲ್ಲ ಅನ್ನೋದೇ ಆದರೆ ಮೊಬೈಲ್ ಮೂಲಕವಾದರೂ ಸಹ ಈ ಸ್ತೋತ್ರದ ಆಡಿಯೋಗಳನ್ನು ಕೇಳಿಕೊಳ್ಳುತ್ತಾ ಲಕ್ಷ್ಮೀ ದೇವಿಯನ್ನು ಮನಸ್ಸಿನಲ್ಲಿ ಸ್ಮರಿಸುತ್ತಾ ಅರ್ಚನೆಯನ್ನು ಮಾಡಬೇಕು. ಈ ಅರ್ಚನೆಗಳೆಲ್ಲ ಆದ ನಂತರ ತಾಯಿಗೆ ಕುಂಕುಮ ಅರ್ಚನೆಯನ್ನು ಮಾಡಬೇಕು. 108 ನಾಮಗಳ ಅಷ್ಟೋತ್ತರವನ್ನು ಪಾರಾಯಣ ಮಾಡುತ್ತಾ ಲಕ್ಷ್ಮೀ ದೇವಿಗೆ ಕುಂಕುಮಾರ್ಚನೆಯನ್ನು ಮಾಡಬೇಕು. ಈ ದಿನ ತಾಯಿಗೆ ಕ್ಷೀರಾನ್ನದಿಂದ ಮಾಡಿರುವಂತಹ ನೈವೇದ್ಯವನ್ನು ಇಡಬೇಕಾಗತ್ತೆ. ಹಾಗೂ ಲಕ್ಷ್ಮೀ ದೇವಿಗೆ ಪ್ರಿಯವಾದಂತಹ ಹೆಸರುಬೇಳೆ ಹಾಗೂ ಪಾನಕ, ಬೆಲ್ಲದ ಪಾನಕವನ್ನು ಸಹ ಮಾಡಿ ನೈವೇದ್ಯವಾಗಿ ಇಡಬೇಕು. ಇದೆಲ್ಲ ಆದ ನಂತರ ತಾಯಿಗೆ ಧೂಪ ದೀಪದಿಂದ ಪೂಜೆಯನ್ನು ಸಲ್ಲಿಸಬೇಕು. ಇದಾದ ನಂತರ ನಾನು ಈಗ ತಿಳಿಸುವಂತಹ ಆರತಿಗಳಲ್ಲಿ ನಿಮಗೆ ಅನುಕೂಲವಾಗಿ ಆಗುವಂತಹ ಯಾವ ಆರತಿಯನ್ನು ಮಾಡಿದರೂ ಪರವಾಗಿಲ್ಲ, ಅಥವಾ ಮೂರು ನಾನು ತಿಳಿಸಿರುವಂಥ ಈ ಮೂರು ಆರತಿಯನ್ನು ಬೆಳಗಿದರೂ ಬಹಳಷ್ಟು ಬಹಳಷ್ಟು ನಿಮ್ಮ ಕಷ್ಟಗಳೆಲ್ಲ ಕಳೆದು ನಿಮಗೆ ಆದಷ್ಟು ಸುಖ, ಶಾಂತಿ, ನೆಮ್ಮದಿ, ಧನಧಾನ್ಯಾಭಿವೃದ್ಧಿ ಆಗುವುದು ಕಟ್ಟಿಟ್ಟ ಬುತ್ತಿ. ಆದ್ದರಿಂದ ಗಮನವಹಿಸಿ ಮಾಡಿ. ಮೊದಲನೆಯದಾಗಿ ಬೆಟ್ಟದ ನಲ್ಲಿಕಾಯಿಯ ದೀಪವನ್ನು ಸಹ ಹಚ್ಚಬಹುದು, ಅತ್ಯಂತ ಪ್ರಿಯವಾದಂಥದ್ದು ಲಕ್ಷ್ಮೀದೇವಿಗೆ. ಹಾಗೂ ಎರಡನೆಯದಾಗಿ ತಂಬಿಟ್ಟಿನ ಆರತಿಯನ್ನು ಮಾಡಬಹುದು, ಹಾಗೂ ವೀಳ್ಯದೆಲೆಯಿಂದ ಆರತಿಯನ್ನು ನಾವು ಮಾಡಬಹುದು. ಒಂದು ತಟ್ಟೆಯನ್ನು ತೆಗೆದುಕೊಂಡು ಆ ತಟ್ಟೆಯ ಮಧ್ಯಭಾಗದಲ್ಲಿ ಸುತ್ತು ವೀಳ್ಯದೆಲೆಯನ್ನು ಜೋಡಿಸಿ ಮಧ್ಯಭಾಗದಲ್ಲಿ ಬೆಲ್ಲದ ಅಚ್ಚು ಎರಡನ್ನು ಇಟ್ಟು ಅದನ್ನು ತುಪ್ಪದ ಬತ್ತಿಯಿಂದ ದೀಪವನ್ನು ಬೆಳಗಿದರೆ ಅದು ವೀಳ್ಯದೆಲೆ ಆರತಿಯಾಗುತ್ತದೆ. ಅದು ಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದಂತಹ ಆರತಿಯಾಗಿದೆ. ವೀಳ್ಯದೆಲೆಯು ಸಹ 11, 21, 51 ಈ ರೀತಿಯ ಸಂಖ್ಯೆಯಲ್ಲಿ ಇದ್ದರೆ ಬಹಳಷ್ಟು ಉತ್ತಮವಾಗಿರುತ್ತದೆ. ಇಷ್ಟೆಲ್ಲ ಪೂಜೆಯನ್ನು ತಾಯಿ ಲಕ್ಷ್ಮೀ ದೇವಿಗೆ ಈ ಬರುವ ಶುಕ್ರವಾರದಂದು ಪ್ರತಿಯೊಬ್ಬರೂ ಮಾಡಿ ನಿಮ್ಮ ಕಷ್ಟಗಳನ್ನು ಬಗೆಹರಿಸಿಕೊಂಡು ಸುಖ ಜೀವನವನ್ನು ಕಾಣಿ ಎಂದು ಹೇಳುತ್ತಾ, ಲಕ್ಷ್ಮೀ ದೇವಿಯ ಕೃಪಾಶೀರ್ವಾದವು ಪ್ರತಿಯೊಬ್ಬರ ಮೇಲೂ ಇರಲಿ ಎಂದು ಕೇಳಿಕೊಳ್ಳುತ್ತಾ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದೆ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲನ್ನು ಮೊದಲನೇ ಬಾರಿ ವೀಕ್ಷಿಸ್ತಾ ಇದ್ದರೆ ದಯವಿಟ್ಟು ಅಂಥವರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ.